Anudina ಸುದ್ದಿ ಜಾಲ ಸಮಸ್ತ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಮ್ಮ ಮಕ್ಕಳ ಬಾಂಧವ್ಯಧ್ವನಿಸುವ ಗೌರಿ ಗಣೇಶ ಹಬ್ಬ. ಪಾರ್ವತಿ ಪರಮೇಶ್ವರರನ್ನು ಜಗತ್ತಿನ ಆದಿ ದಂಪತಿಗಳು ಎಂದು ನಮ್ಮ ಪರಂಪರೆ ಒಕ್ಕಣಿಸಿದೆ. ಸೃಷ್ಟಿಯ ಪ್ರತಿಯೊಂದು ವಸ್ತು ವ್ಯಕ್ತಿಗೂ ತಂದೆ ತಾಯಿಯೆಂದರೆ ಶಿವ ಮತ್ತು ಪಾರ್ವತಿಯರೇ ಹೌದು ಎಂಬ ವಿಶಾಲ ತತ್ವವೇ ಈ ಕಲ್ಪನೆಗೆ ಮೂಲ. ಈ ಕಲ್ಪನೆಯ ಹಿಂದೆ ನಮ್ಮ ಪರಂಪರೆಯ ಔದಾರ್ಯ ಎದ್ದು ಕಾಣುತ್ತದೆ. ಆಧುನಿಕ ಮನಸ್ಸುಗಳನ್ನು ಕಾಡುತ್ತಿರುವ ಅನಾಥ ಪ್ರಜ್ಞೆಯನ್ನು ಮನದಿಂದ ಕಿತ್ತು ಹಾಕಲು ಈ ಹಿನ್ನೆಲೆಯಲ್ಲಿ ನಾವು ಗೌರಿ ಗಣೇಶನ ಹಬ್ಬಗಳನ್ನು ವಿಶ್ಲೇಷಿಸಿದರೆ ಆಗ ಹಬ್ಬಗಳು ನಮಗೆ ಒದಗಿಸುವ ಜೀವನೋತ್ಸಾಹ ಮತ್ತು ಜೀವನ ಪ್ರೀತಿಗಳು ಅರಿವಿಗೆ ಬರುತ್ತವೆ. ಗೌರಿ ಎಂದರೆ ಒಂದು ಬೆಳ್ಳಗಿರುವವಳು ಎಂದು ಅರ್ಥ. ಮಾತ್ರವಲ್ಲ, ಅವಳು ಸ್ವರ್ಣಗೌರಿ, ಬಂಗಾರದಂತೆ ಶುಭ್ರವಾಗಿ ಹೊಳೆಯುತ್ತಿರುವವಳು. ಅವಳ ಈ ಶುಭ್ರತೆಯು ಅವಳು ತನ್ನ ಮಕ್ಕಳನ್ನು ಪೊರೆಯುವಾಗ ಕಂಗೊಳಿಸುವಂಥದ್ದು. ನಾವೆಲ್ಲರೂ ಅವಳ ಮಕ್ಕಳೇ ಹೌದು. ಅವಳಿಗೆ ನಮ್ಮ ಬಗ್ಗೆ ಮಾತೃಪ್ರೀತಿ ಇದೆ, ನಮಗೂ ಅವಳ ಬಗ್ಗೆ ಮಾತೃಭಕ್ತಿ ಇರಬೇಕೆನ್ನಿ. ಗೌರಿ ಹಬ್ಬದ ಮರುದಿನವೇ ಕಾಣಿಸಿಕೊಳ್ಳುವುದು ಗಣೇಶನ ಹಬ್ಬ. ಇದು ಅಮ್ಮ ಮಕ್ಕಳ ಬಾಂಧವ್ಯವನ್ನು ಸೊಗಸಾಗಿ ಧ್ವನಿಸುತ್ತದೆ. ಗೌರಿಯ ಸಂಸಾರ ಎಂದರೆ ಅದು ಆದರ್ಶ ಕುಟುಂಬ.
ಹೇಳ್ಬೇಕಾದ್ರೆ ಹಾಡೇನು?
ನೀವು ಮೊದಲಿಂದ ರೂಢಿ ಹೆಂಗಿದೆ ಗಣೇಶನ ಆ ದಿನವೇ ಬಿಡೋದಿದ್ದರೆ ಬಿಡ್ಬೋದು, ಇಲ್ಲ ಯಾವಾಗ 2 ದಿನ ಒಂದಿನ ಇಟ್ಕೋತೀವಂದ್ರೆ ಇಲ್ಲ ನೀವು ಹಾಂ, ಒಂದು ಚೌತಿ ಹಬ್ಬದ ದಿನವೂ ಬಿಡೋದಾ?
ಹ್ಞೂ, ಇಟ್ಕೊಳ್ತೀವಿ, ನಾಳೆ ಬಿಡ್ತೀವಿ. ಹಾಂ, ಇಲ್ಲ, ಚೌತಿ ಹಬ್ಬದ ದಿನ ಬಿಡ್ತೀವಿ. ಶನಿವಾರ ಅಂದ್ಬಿಟ್ಟು ಭಾನುವಾರ ಬಿಡೋಣ ಅಂದ್ಕೊಂಡು.